ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ. ನಾನು ಸುಬ್ರಹ್ಮಣ್ಯ ಶರ್ಮಾ, ಕೇರಳದ ಜ್ಯೋತಿಷ್ಯರು, ಅರ್ಚಕರು ಮತ್ತು ಪುರೋಹಿತರು. ಈ ಬಾರಿ ವಿಶೇಷವಾಗಿ ನಿಮಗೆ ಈ ಶನಿ ಮಹಾತ್ಮನ ವಿಚಾರವಾಗಿ ತಿಳಿಸಬೇಕು ಅಂತ ಅಂದ್ಕೊಂಡಿದ್ದೇನೆ. ಏನು ವಿಚಾರ ಅಂತಂದರೆ, ಈ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ರಾತ್ರಿ ಒಂಬತ್ತು ಐವತ್ತೇಳು ಒಂಬತ್ತು ಐವತ್ತೆಂಟರ ಸಮಯಕ್ಕೆ ಶನಿ ಮಹಾತ್ಮ ಕುಂಭರಾಶಿಯಿಂದ ಮೀನರಾಶಿಗೆ ಪಥ ಬದಲಾವಣೆ ಮಾಡ್ತಿದ್ದಾನೆ. ಈ ಪಥಲ ಪಥ ಬದಲಾವಣೆ ಮಾಡಿದ್ದರ ಪ್ರಭಾವದಿಂದಾಗಿ ಏನೆಲ್ಲ ಒಳಿತಿದೆ, ಏನೆಲ್ಲ ಕೆಟ್ಟಿದೆ ಕೆಟ್ಟದಿದೆ ಅನ್ನುವಂತಹ ವಿಚಾರ ನಿಮಗೆ ತಿಳಿಸ್ಬೇಕು ಅಂತ ಅಂದ್ಕೊಂಡು ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಮೊದಲಾಗಿ ಆ ಶನಿ ಮಹಾತ್ಮನ ಪ್ರಾರ್ಥನೆಯನ್ನು ಮಾಡೋಣ. ಎಲ್ಲರೂ ಕೂಡ ನೀವು ಕೂಡ ಕಣ್ಣು ಮುಚ್ ಕಣ್ಣು ಮುಚ್ಕೊಂಡು ಕೈ ಮುಕ್ಕೊಳ್ಳಿ. ಓಂ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ ಅಂತಂದರೆ ನೋಡಿ, ವಿಶೇಷವಾಗಿ ಶನಿ ಮಹಾತ್ಮನ ಈ ಶ್ಲೋಕದಲ್ಲಿ ಹೇಳಿರುವಂತಹ ರೀತಿಯಲ್ಲಿ ಶನಿದೇವರು ಹೆಂಗಿದ್ದಾನಪ್ಪ ಅಂತಂದರೆ, ನೀಲಾಂಜನ ಸಮಾಭಾಸಂ ಅಂದರೆ ಅಂಜನ ಅಂತಂದರೆ ಕಣ್ಣು ಅಥವಾ ಆಕಾಶ ಅನ್ನುವಂಥದ್ದು. ರವಿಪುತ್ರಂ ಯಮಾಗ್ರಜಂ, ಯಮ ಯಮನಿಗೆ ಅಣ್ಣನಾಗಿಯೂ ಆ ಸೂರ್ಯದೇವನಿಗೆ ಮಗನಾಗಿರುವಂತಹವನು ಶನಿ ಮಹಾತ್ಮ. ಛಾಯಾಮಾರ್ತಾಂಡ ಸಂಭೂತಂ, ಛಾಯಾ ಅಂತಂದರೆ ನೆರಳು ಅಥವಾ ಛಾಯಾದೇವಿ ಅಂತ ಅನ್ನುವಂಥದ್ದೊಂದು ಉಲ್ಲೇಖವೂ ಇದೆ. ಮಾರ್ತಾಂಡ ಸಂಭೂತಂ ಅಂತಂದರೆ ಬೆಟ್ಟ, ಅಂದರೆ ಶಿಖರ, ಬೆಟ್ಟ, ಅತೀ ಎತ್ತರವಾದಂತಹ ಬೆಟ್ಟ ಹೇಗಿರುತ್ತೋ ಆ ಅಷ್ಟು ಎತ್ತರವಾಗಿರುವಂತಹ ಒಂದು ನೆರಳನ್ನು ಹೊಂದಿರುವಂಥವನು ಅಂತಂದ್ಬಿಟ್ಟು ಹಾಗಿರುವಂತಹ ಶನಿ ಮಹಾತ್ಮನಿಗೆ ನಮಸ್ಕಾರ. ಇಂತಹ ಶಕ್ತಿ ಉಳ್ಳ, ಅಂದರೆ ಈ ರೀತಿಯಾಗಿ ಕಾಣುವಂತಹ ಶನಿ ಮಹಾತ್ಮ ನಮ್ಮ ಜೀವನದಲ್ಲಿ ಏನೆಲ್ಲ ಒಳ್ಳೆಯದನ್ನು ಕೆಟ್ಟದನ್ನು ಮಾಡಬಹುದು ಅಲ್ವಾ? ನೋಡಿ, ವಿಶೇಷವಾಗಿ ತಿಳ್ಕೊಬೇಕಾದ್ದೇನು ಅಂತಂದರೆ, ಶನಿ ಮಹಾತ್ಮನ ದಶೆ ಅಂತಂದರೆ ಹದಿನೆಂಟು ವರ್ಷ ಇರುತ್ತೆ. ಅದೇ ರೀತಿ ಆ ಶನಿ ಮಹಾತ್ಮ ನಮ್ಮ ರಾಶಿಗೆ ಪ್ರವೇಶ ಮಾಡಿದಾಗ ಅಥವಾ ನಮ್ಮ ರಾಶಿಗೆ ರಾಶಿಗೆ ಅವನ ಪ್ರಭಾವ ಬೀರೋದಕ್ಕೆ ಪ್ರಾರಂಭ ಮಾಡಿದಾಗ ಅದು ಏಳೂವರೆ ಶನಿ ಅಥವಾ ಸಾಡೆ ಸಾತ್ ಅನ್ನುವಂತಹ ಒಂದು ಶಬ್ದವನ್ನು ಕೂಡ ಬಳಕೆ ಮಾಡ್ತಾರೆ. ನಿಮಗೆಲ್ಲ ಗೊತ್ತಿರುವ ಗೊತ್ತಿರುವಂಥದ್ದೇ ಅಲ್ವಾ ಅದು? ಈ ಶನಿ ಮಹಾತ್ಮನ ಪ್ರಭಾವದಿಂದ ಏನೆಲ್ಲ ಒಳ್ಳೆಯದಾಗಬಹುದು ಅಥವಾ ಏನೆಲ್ಲ ಕೆಟ್ಟದಾಗಬಹುದು ಅನ್ನುವಂಥ ವಿಚಾರವನ್ನು ಒಂದಷ್ಟರ ಮಟ್ಟಿಗೆ ತಿಳಿಸ್ತೇನೆ. ಯಾಕೆ ಅಂತಂದರೆ ಪ್ರತಿಯೊಬ್ಬರ ಜೀವನದ ಒಂದು ಏನು ಜನನ ಸಮಯ ಇರುತ್ತೆ, ಅದರ ಆಧಾರವಾಗಿಯೇ ನಮ್ಮ ಜೀವನ ಮುಂದಕ್ಕೆ ಹೋಗುತ್ತೆ. ಅನುಕೂಲ ಅನಾನುಕೂಲ ಎರಡೂ ಕೂಡ ನಿರ್ಧಾರ ಆಗುವಂಥದ್ದು. ಅದರ ಮಧ್ಯೆ ಈ ಶನಿ ಮಹಾತ್ಮ ಅಥವಾ ಇನ್ನಿತಿರುವ ಬಾಕಿರುವಂಥ ಎಂಟು ಗ್ರಹಗಳು ಕೂಡ ಪ್ರವೇಶ ಅಥವಾ ಹೊರಟು ಹೋದಾಗ ಆಗುವಂಥ ಒಳ್ಳೆಯದು ಕೆಡಕು ಎಲ್ಲವೂ ಕೂಡ ಇದ್ದಿರುತ್ತೆ. ಅದರಲ್ಲಿ ವಿಶೇಷವಾಗಿ ಶನಿ ಮಹಾತ್ಮ ಬಹಳ ಬಹಳ ವಿಶೇಷವಾದಂತಹ ಗ್ರಹ. ಎಲ್ಲರೂ ಕೂಡ ಶನಿ ಮಹಾತ್ಮ ಅಂತಂದರೆ ಭಯ ಇರುತ್ತೆ ಅಲ್ವಾ? ಏನಪ್ಪ ಬಂದರೆ ನಮಗೆ ತೊಂದರೆ ಆಗಿಬಿಡುತ್ತೆ, ತಲೆ ಏರ್ಬಿಡುತ್ತಾನೆ, ಹೆಗಲೇರ್ ಹೆಗಲೇರ್ಬಿಡುತ್ತಾನೆ ಅನ್ನುವಂಥದ್ದೆಲ್ಲ ಕೇಳ್ಪಟ್ಟಿರುವಂಥ ವಿಚಾರ. ನೋಡಿ, ಯಾವುದೇ ಕಾರಣ ಕೂಡ ಶನಿ ಮಹಾತ್ಮನ ವಿಶೇಷ ಏನು ಅಂತ ಅಂದ್ಬಿಟ್ಟು ಇನ್ನೊಂದು ವಿಚಾರದಲ್ಲೂ ಹೇಳ್ತೇನೆ. ಶನಿಯ ಅಧಿಪತಿ ಮತ್ತು ಪ್ರತ್ಯಧಿಪತಿ ಅನ್ನುವಂಥದ್ದು ಎರಡು ಗ್ರಹಗಳಿದೆ. ಅದು ಯಾರ್ಯಾರು ಅಂತಂದರೆ ಶನಿಗೆ ಪ್ರಜಾಪತಿ ಅನ್ನುವಂಥದ್ದು ಒಂದು ಹಾಗೂ ಯಮ ಅನ್ನುವಂಥದ್ದು ಪ್ರತ್ಯಧಿಪತಿ. ಪ್ರಜಾಪತಿ ಅನ್ನುವಂತಹ ಪದದ ಅರ್ಥ ಏನು ಅಂತಂದರೆ ಪ್ರಜೆಗಳನ್ನು ಆಧಿಪತ್ಯಕ್ಕೆ ತಗೊಂಡು ಬಂದು, ಅಂದರೆ ಅವರನ್ನು ಪಾಲನೆ ಮಾಡುವಂತಹ ಸ್ಥಿತಿ. ನಾವೆಲ್ಲರೂ ಕೂಡ ಇಷ್ಟ, ಈಗ ನಮಗೆ ಭಯನೇ ಇಲ್ಲ ಅಂತಂದರೆ ನಾವು ಇಷ್ಟ ಬಂದ ರೀತಿಯಲ್ಲಿ ಜೀವನ ಮಾಡ್ಕೊಂಡು ಹೇಗೋ ಇದ್ದು ಬಿಡ್ತೇವೆ ಅಲ್ವಾ? ಹಾಗಿರುವಂತಹ ಸ್ಥಿತಿಯಿಂದ ನಾವು ಸರಿಯಾದ ಜೀವನಕ್ಕೆ, ಯಾರಿಗೂ ಆಪತ್ತುಗಳು ಬರದಿರುವಂತಹ ರೀತಿಯಲ್ಲಿ ಅಥವಾ ನಾವು ತಪ್ಪುಗಳನ್ನು ಮಾಡದೆ ನಮ್ಮ ಜೀವನಕ್ಕೆ ತೊಂದರೆಗಳು ಬರದಿರುವಂತಹ ರೀತಿಯಲ್ಲಿ ಜೀವನ ಹೇಗೆ ನಡೆಸಬೇಕು ಅಂತ ಪಾಠ ಹೇಳಿಕೊಡುವಂಥವನು ಶನಿ ಮಹಾತ್ಮ. ಇನ್ನು ಯಮ, ಯಮನ ಸ್ವಭಾವ ಹೇಗೆ ಅಂತಂದರೆ ಅತಿ ಗಾಂಭೀರ್ಯ, ಅದು ಕೆಂಪು ಕಣ್ಣು, ಇನ್ನೇನು ಇತ್ಯಾದಿ ಇತ್ಯಾದಿ ಬಹಳಷ್ಟು ವಿಚಾರಗಳಿದೆ. ಹೀಗಿರುವಂತಹ ಯಮನ ಯಮ ಇವನಿಗೆ ಅಣ್ಣನಾಗಿರುವಂಥದ್ದು. ಈ ಎಲ್ಲ ಸ್ವಭಾವಗಳು ಇವನ ಹತ್ರ ಇದ್ದಾಗ ನಾವೆಷ್ಟು ಸೂಕ್ಷ್ಮವಾದಂತಹ ಜೀವನವನ್ನು, ಎಷ್ಟು ಪರಿಶುದ್ಧವಾದಂತಹ ಜೀವನ ನಡೆಸಬೇಕು ಅನ್ನೋದನ್ನು ನಾವು ತಿಳ್ಕೋಬೇಕಾಗತ್ತೆ. ಈ ಶನಿ ಮಹಾತ್ಮ ನಮಗೆ ಪ್ರವೇಶವನ್ನು ಮಾಡಿದಾಗ, ಅಂದರೆ ನಮ್ಮ ಜೀವನಕ್ಕೆ, ಅಂದರೆ ನಮ್ಮ ಜಾತಕ ರೀತಿಯಾಗಿರುವಂತಹ ನಕ್ಷತ್ರ ರಾಶಿಗೆ ಪ್ರವೇಶ ಮಾಡಿದಾಗ ಏನೆಲ್ಲ ತೊಂದರೆಗಳು ನಮಗೆ ಆಗಬಹುದು ಅನ್ನುವಂಥದ್ದು. ಅದರಲ್ಲೂ ಒಂದು ವಿಶೇಷ ಏನಪ್ಪ ಅಂದರೆ, ಶನಿ ತಾನಿರುವಂತಹ ಮನೆಯಿಂದ ವಿಶೇಷವಾಗಿ ಮೂರನೇ ರಾಶಿ ಮತ್ತು ಹತ್ತನೇ ರಾಶಿಯನ್ನು ಪರಿಪೂರ್ಣ ದೃಷ್ಟಿಯಿಂದ ಹೀಗೆ ನೋಡ್ತಿರ್ತಾನೆ, ನಾನೀಗ ನಿಮ್ಮನ್ನು ನೋಡುವಂಥ ರೀತಿಯಲ್ಲಿ. ಇನ್ನದು ಬಿಟ್ಟು ನಾಲ್ಕನೇ ರಾಶಿ, ಐದನೇ ರಾಶಿ, ಏಳನೇ ರಾಶಿ, ಹನ್ನೊಂದನೇ ರಾಶಿಯು ಕೂಡ ಆ ಶನಿ ಮಹಾತ್ಮ ನೋಡ್ತಿರ್ತಾನೆ. ಕೆಲವೊಬ್ಬರಿಗೆ ಈ ದೃಷ್ಟಿಯಿಂದಾಗಿ ಅನುಕೂಲಗಳು ಹಾಗೂ ಅನಾನು ಅನಾನುಕೂಲಗಳು ಕೂಡ ಆಗುವಂಥದ್ದಿದೆ. ಅನುಕೂಲಗಳಾದಾಗ ಬಹಳ ಬಹಳಷ್ಟು ಎತ್ತರಕ್ಕೆ ಬೆಳೆಯುವಂತಹ ಯೋಗಗಳು, ಎಲ್ಲವನ್ನು ಎದುರಿಸುವಂತಹ ಯೋಗ ಭಾಗ್ಯಗಳೆಲ್ಲ ನಮಗೆ ಅನುಕೂಲ ಆಗುತ್ತೆ. ಅದು ಹಿತವಾದಂಥ ಸ್ಥಿತಿ ಎಲ್ರಿಗೂ ಅಲ್ವಾ?
ಗಂಗಾ ಚೋಳರ ಕಾಲದ ಐತಿಹಾಸಿಕ ದೇವಸ್ಥಾನಗಳಲ್ಲಿ ಒಂದಾದ ಕೆಂಗೇರಿಯ ಕೋಟೆ ಶ್ರೀ ಸೋಮೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಹಲವಾರು ವರ್ಷಗಳಿಂದ ನಡೆಯದಿದ್ದಂತಹ ಶ್ರೀ ಗಿರಿಜಾ ಕಲ್ಯಾಣವನ್ನು ಏಪ್ರಿಲ್ ಹತ್ತರಂದು ಸಮಸ್ತ ಭಕ್ತವೃಂದದ ಸಹಕಾರದಿಂದ ನಡೆಸಲಾಗುತ್ತಿದೆ. ಶ್ರೀ ಸೋಮೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗಲು ಗಿರಿಜಾ ಕಲ್ಯಾಣದಲ್ಲಿ ಪಾಲ್ಗೊಳ್ಳಿ. ಕೆಂಗೇರಿಯ ಶ್ರೀ ಸೋಮೇಶ್ವರ ಸ್ವಾಮಿಯ ಗತ ವೈಭವವನ್ನು ಮತ್ತೆ ಮರುಕಳಿಸೋಣ. ಬನ್ನಿ, ನನ್ನೊಂದಿಗೆ ಕೈಜೋಡಿಸಿ. ನಿಮ್ಮ ಸೇವಕ ಎಸ್ ಟಿ ಸೋಮಶೇಖರ್, ಶಾಸಕರು, ಯಶವಂತಪುರ ವಿಧಾನಸಭಾ ಕ್ಷೇತ್ರ.
ವಿಶೇಷವಾಗಿ ಶನಿಯ ಪ್ರಭಾವ ಕೆಟ್ಟದಾಗಿದ್ರೆ ಏನೆಲ್ಲ ಆಗಬಹುದು ಅನ್ನೋದು ತಿಳ್ಕೊಳ್ಳೋದು ಉತ್ತಮ ಅಲ್ವಾ? ಅದು ವಿಶೇಷವಾಗಿ ಹೇಳ್ತೇನೆ, ಕೇಳಿಸ್ಕೊಳ್ಳಿ. ಇವತ್ತು ಬಹಳ ಚೆನ್ನಾಗಿದ್ದಂತಹ ವ್ಯಕ್ತಿ, ಅಂದರೆ ಒಳ್ಳೆಯ ಗುಣಗಳನ್ನು ಹೊಂದಿರುವಂತಹ ವ್ಯಕ್ತಿ, ಹಠಾತ್ತಾಗಿ ಸ್ವಭಾವದಲ್ಲಿ ಬಹಳಷ್ಟು ಬದಲಾ ಬದಲಾವಣೆ ಆಗುವಂಥದ್ದು, ಕೆಟ್ಟ ಸ್ವಭಾವಗಳನ್ನು ಹೊಂದಿರುವಂಥದ್ದು, ಕೆಟ್ಟವರ ಸಂಸರ್ಗವನ್ನು ಮಾಡುವಂಥದ್ದು, ಇವತ್ತು ಎಲ್ಲ ಕ್ರಮಬದ್ಧವಾಗಿ ಜೀವನ ಮಾಡುವಂಥನ್ನು ದುಶ್ಚಟಗಳನ್ನು ಹೊಂದಿರುವಂತಹ ಹೊಂದುವಂತಹ ಒಂದು ಸ್ವಭಾವಕ್ಕೆ ಹೋಗುವಂಥದ್ದು. ಇದರಿಂದಾಗಿ ಆರೋಗ್ಯದ ಮೇಲೆ ಬೇರೆ ಬೇರೆ ಥರ ಪರಿಣಾಮಗಳು ಅಲ್ವಾ? ದುಶ್ಚಟಗಳನ್ನು ಹೊಂದಿರುವಂಥದ್ದು ಬಹಳಷ್ಟು ಗಮನಕ್ಕೆ ಕೊಡುವಂತಹ ವಿಚಾರ. ಅದೇ ರೀತಿ ಇವತ್ತು ನಾವು ಬಹಳ ಧೈರ್ಯದಿಂದ ಮಾಡುವಂತಹ ಕೆಲಸಗಳು, ದಿನನಿತ್ಯ ಮಾಡುವಂತಹ ಕೆಲಸಗಳು ಎಲ್ಲವೂ ಕೂಡ ಸರಿಯಾಗಿರುತ್ತೆ. ಆದರೂ ಕೂಡ ಈ ಶನಿ ಮಹಾತ್ಮನ ಪ್ರವೇಶ ಆಗ್ತಿದ್ದ ಹಾಗೆ ನಮಗೆ ಏನೋ ಭಯ ಗೊತ್ತಾಗೋದಿಲ್ಲ, ಏನೋ ಒಂದು ತೊಂದರೆಗಳಾಗ್ತಿದೆ, ಏನೋ ಒಂದು ಮಾನಸಿಕವಾಗಿ ಒಂದು ಭಯದಲ್ಲಿ ನಾವು ನಮ್ಮ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಹೋಗುವಂಥದ್ದು. ಭಯದಲ್ಲಿ ಮಾಡಿದಾಗ ಆ ಕೆಲಸ ಕಾರ್ಯ ಏನಾಗುತ್ತೆ, ಅದೇನೋ ತಪ್ಪುಗಳಾಗತ್ತೆ. ತಪ್ಪುಗಳಾದಾಗ ಅದರಿಂದ ಪರಿಣಾಮ ನಿಮಗೆ ಗೊತ್ತಿರುವಂಥದ್ದು, ಅದರ ಪರಿಣಾಮ ಖಂಡಿತವಾಗೂ ಕೂಡ ಸರಿಯಾಗಿರೋದಿಲ್ಲ. ತಾಳ್ಮೆಯಿಂದ ಇರುವಂತಹ ವ್ಯಕ್ತಿ, ಸಮಾಧಾನದಿಂದ ಇರುವಂತಹ ವ್ಯಕ್ತಿ ಎಲ್ಲರಲ್ಲೂ ಕೂಡ ಒಳ್ಳೆಯದನ್ನು ಅಥವಾ ಎಲ್ರಿಗೂ ಸಹಾಯವನ್ನು ಮಾಡಬೇಕು, ಅವರು ನಮ್ಮಿಂದ ಆಗುವಂತಹ ಒಳ್ಳೆಯತನದಿಂದ ಅನುಕೂಲ ಮಾಡಬೇಕು ಅಂತ ಇದ್ದಂತಹ ವ್ಯಕ್ತಿ ಈ ಶನಿಯ ಪ್ರಭಾವದಿಂದಾಗಿ ಅವನು ಕ್ರೂರ ಸ್ವಭಾವವನ್ನು ಹೊಂದಿರುವಂಥದ್ದು, ತೊಂದರೆಯನ್ನು ಮಾಡುವಂಥದ್ದು, ಯಾವುದೇ ಸಂಕೋಚ ಇಲ್ಲದೆ ಜೀವನ ಮಾಡಿಕೊಂಡು ಹೋಗುವಂತಹ ಸ್ಥಿತಿ. ಅದೇ ರೀತಿ ಮಾಡುವಂತಹ ಕೆಲಸ ಕಾರ್ಯದಲ್ಲಿ ಉದಾಸೀನತೆ, ಅದಕ್ಕೆ ಇಂಗ್ಲೀಷಲ್ಲಿ ಏನೋ ಪದ ಬಳಕೆ ಮಾಡ್ತಾರೆ, ನಂಗೆ ಅದು ಬರೋದಿಲ್ಲ. ಹಾಗೆಯೇ ತುಂಬ ಚೆನ್ನಾಗಿ ಜೀವನ ನಡೆಸ್ತಾ ಇರುವಂತಹ ಗಂಡ ಹೆಂಡತಿಯಲ್ಲಿ ಗಂಡ ಹೆಂಡತಿಯರ ಮಧ್ಯೆ ವಿರಸತೆ, ಅಂದರೆ ಇಷ್ಟ ಇಲ್ಲದಿರುವಂತಹ ರೀತಿಯಂತಹ ಒಂದು ಪ್ರಾಕೃತಿಕವಾದಂತಹ ಒಂದು ಸ್ವಭಾವ ಬೆಳೆಸ್ಕೊಳ್ಳುವಂಥದ್ದು, ಅವರ ಮಧ್ಯೆ ಒಂದು ಅನ್ಯೋನ್ಯ ಸಹಜೀವನ ಇರುವಂಥದ್ದು ದೂರ ದೂರ ಆಗುವಂತಹ ಸ್ಥಿತಿ ಬರುವಂಥದ್ದು. ನನಗೆ ಯಾರ ಅವಶ್ಯಕತೆ ಇಲ್ಲ, ನಾನು ಬೇಕಾದ ನಾನೇ ಮಾಡ್ಕೊಂಡು ಹೋಗ್ತೇನೆ ಅನ್ನುವಂತಹದ್ದು ಗಮನಕ್ಕೆ ಬರುವಂತಹ ವಿಚಾರ. ಹೀಗೆ ಉದ್ಯೋಗ, ವ್ಯಾಪಾರ, ವ್ಯವಹಾರದಲ್ಲಿ ನಮಗೆ ನಷ್ಟಗಳಾಗುವಂಥದ್ದು, ಯಾರಿಂದಲೂ ಮೋಸಕ್ಕೊಳಗಾಗುವಂಥದ್ದು, ಹೀಗೆ ಹತ್ತು ಹಲವಾರು ಸಮಸ್ಯೆಗಳನ್ನು ಖಂಡಿತವಾಗ್ಲೂ ನಾವು ಎದುರಿಸ್ಕೋಬೋದು. ಇನ್ನು ವಿಶೇಷವಾಗಿ ನಮಗೆ ಮಕ್ಕಳಾಗಬೇಕು ಅಥವಾ ಧೈರ್ಯ ಬೇಕು ಅಂದರೆ ನಮಗೆ ವೀರತ್ವ ಬೇಕಾಗತ್ತೆ ಅಥವಾ ಅಲ್ವಾ? ಹಾಗೆಯೇ ಹಾಗೇನೆ ಈಗ ಮಕ್ಕಳಾಗುವಂತಹ ವಿಚಾರಕ್ಕೆ ನಿರ್ವೀರ್ಯತೆಯಲ್ಲಿ ಇರುವಂತಹ ಒಂದು ಸ್ಥಿತಿ, ಅದು ಶನಿಯ ಪ್ರಭಾವ ಇದ್ದಾಗ ಅದು ಗಮನಕ್ಕೆ ವಿಚಾರ ಬರುವಂಥದ್ದು. ಅದೇ ರೀತಿ ಧೈರ್ಯವಾಗಿ ಮಾಡಬೇಕಂತ ಕೆಲಸ ಧೈರ್ಯ ಕುಂದುಕೊಂಡು ಮಾಡದೆ ಬೇಡ ಸ ಮಾಡದೇ ಇರುವಂತಹ ಒಂದು ಸ್ಥಿತಿಗೆ ಬರುವಂಥದ್ದು ಇತ್ಯಾದಿ ಬಹಳಷ್ಟಿದೆ. ಅವಾಗ ಇದೆಲ್ಲದರ ಪರಿಣಾಮದಿಂದ ನಾವು ಹೊರಗಡೆ ಬರೋದಾದ್ರೆ ಹೇಗಪ್ಪ ಅಂತ ಅನ್ನುವಂತಹ ಒಂದು ವಿಚಾರ ಬರುತ್ತೆ. ನಾನು ಮೊದಲೇ ತಿಳಿಸಿರುವ ಹಾಗೆ ಇಲ್ಲಿ ಈಗ ಪ್ರವೇಶ ಆಗ್ತಾ ಇರುವಂಥದ್ದು ಶನಿ ಮಹಾತ್ಮ ಮೀನರಾಶಿಗೆ. ಈ ಮೀನರಾಶಿಗೆ ಬಂದಂತಹ ಶನಿ ಮಹಾತ್ಮ ಅಲ್ಲಿಂದ ತೃತೀಯ ಸ್ಥಾನ ಅಂದರೆ ಮೂರನೇ ಸ್ಥಾನ ಅಂದರೆ ವೃಷಭ ರಾಶಿ, ಹಾಗೂ ಅಲ್ಲಿಂದ ಹತ್ತನೇ ಸ್ಥಾನ ಅಂತಂದರೆ ಧನುರಾಶಿಗೆ ಪರಿಪೂರ್ಣವಾದಂತಹ ದೃಷ್ಟಿಯಲ್ಲಿ ನೋಡ್ತಿರ್ತಾನೆ. ಈ ಪರಿಪೂರ್ಣವಾದಂತಹ ದೃಷ್ಟಿಯಲ್ಲಿ ಶನಿ ಮಹಾತ್ಮ ನೋಡ್ತಿದ್ದಾಗ ಆ ರಾಶಿ ಹಾಗೂ ಆ ರಾಶಿಗೆ ಸಂಬಂಧಪಟ್ಟಂತಹ ನಕ್ಷತ್ರಗಳಿಗೆಲ್ಲ ಆಪತ್ತುಗಳು, ನನಗೆ ಹೇಳಿರುವಂತಹ ತೊಂದರೆಗಳೆಲ್ಲ ಅನುಭವಕ್ಕೆ ಬರುವಂಥದ್ದು. ಬಹಳಷ್ಟು ಮಂದಿಗೆ ಇದು ತದ್ವಿರುದ್ಧವಾದಂತಹ ಸ್ಥಿತಿಯೂ ಕೂಡ ಖಂಡಿತವಾಗ್ಲೂ ಅನುಭವಕ್ಕೆ ಬರೋದೂ ಇದೆ. ಕೆಟ್ಟದು ಮಾತ್ರ ಅಲ್ಲ ಒಂದು ಗ್ರಹದಿಂದ ಉಂಟಾಗುವಂಥದ್ದು, ಬಹಳಷ್ಟು ಅನುಕೂಲಗಳಾಗತ್ತೆ. ಹಾಗಾಗಿ ಯಾವುದೇ ಗ್ರಹಗಳಿರ್ಬೋದು, ಯಾವುದೇ ನಕ್ಷತ್ರ ಇರ್ಬೋದು, ಯಾವುದೇ ರಾಶಿಗಳಿರ್ಬೋದು, ನಾವು ಕೆಟ್ಟದು ಅಂತ ಅಂದ್ಬಿಟ್ಟು ಖಂಡಿತವಾಗ್ಲೂ ತೀರ್ಮಾನಕ್ಕೆ ಬರುವ ಹಾಗಿಲ್ಲ. ಈಗ ನಾನು ತಿಳಿಸುವಂತಹ ವಿಚಾರ ಏನಪ್ಪ ಅಂದರೆ, ಈ ಕೆಟ್ಟದಾಗುವಂತಹ ಅಥವಾ ದೋಷಗಳಾಗುವ ಸಮಸ್ಯೆಗಳಾಗುವಂತಹ ಅವ್ರು ಯಾರಿದ್ರೆ, ಅಂತಹ ಪರಿಸ್ಥಿತಿಗಳು ಮನಗಂಡ್ರೆ, ಅಂತಹ ಪರಿಸ್ಥಿತಿ ಬರೋದಿದ್ರೆ ಅವ್ರು ಏನಪ್ಪ ಮಾಡಬೇಕು ಈ ಸಂದರ್ಭದಲ್ಲಿ ಅಂತಂದರೆ, ನಾನೀಗ ಹೇಳಿರುವಂತಹ ಆ ಶನಿ ಮಹಾತ್ಮನ ಶ್ಲೋಕಗಳೇನಿದೆ ಅಥವಾ ಶನಿ ಮಹಾತ್ಮನ ಸಂಬಂಧಪಟ್ಟಂತಹ ಮಂತ್ರಗಳಿದೆ, ಅದನ್ನು ಪ್ರತಿನಿತ್ಯ ಪಠಣೆಯನ್ನು ಮಾಡುವಂಥದ್ದು. ಕಡಿಮೆ ಅಂತಂದರೆ ಅಟ್ಲಿ ಕಡಿಮೆ ಅಂತಂದರೆ ಒಂದು ಹದಿನೆಂಟು ಬಾರಿ ಆದರೂ ಹೇಳುವಂಥದ್ದು. ಶನಿವಾರ ಶನಿವಾರ ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಹೋಗುವಂಥದ್ದು. ಎಳ್ಳೆಣ್ಣೆ ತಮ್ಮ ಅನುಕೂಲಕ್ಕೆ ತಕ್ಕದಾದ ಹಾಗೆ ಎಳ್ಳೆಣ್ಣೆಯನ್ನು ತಗೊಂಡೋಗಿ ತಲೆಗೆ ಮೂರು ಬಾರಿ ಸುತ್ತಿ ಅಲ್ಲಿ ದೇವರಿಗೆ ಅಭಿಷೇಕ ಮಾಡಿಸುವಂಥದ್ದು, ಅದೇ ರೀತಿ ದೀಪ ಕೊಡುವ ದೀಪಕ್ಕೆ ದೀಪ ಉರಿಸಲು ಕೊಡುವಂಥದ್ದು ಇತ್ಯಾದಿ ಉತ್ತಮ. ಹಾಗೂ ಎಳ್ಳಿದ್ರೆ ಆ ಎಳ್ಳಿಗೆ ಆ ಶನಿ ಮಹಾತ್ಮನ ಶನಿ ಮಹಾತ್ಮನನ್ನು ಆವಾಹನೆ ಮಾಡಿ ಪೂಜೆಯನ್ನು ಮಾಡಿ ದಾನವನ್ನು ಮಾಡುವಂಥದ್ದು. ಹೀಗೆಲ್ಲ ಮಾಡೋದ್ರಿಂದಾಗಿ ನಮಗೆ ಅನುಕೂಲಗಳಾಗುವಂಥದ್ದು, ಅಂ ಅಂತ ಅನುಕೂಲ ಆಗುವಂಥದ್ದು. ಇನ್ನೂ ವಿಶೇಷವಾಗಿ ನವಗ್ರಹಗಳ ಸಹಿತವಾಗಿ ಶನಿ ಪೂಜೆಯನ್ನು, ಶನಿ ಶಾಂತಿ ಹೋಮವನ್ನು ಮಾಡಿಸುವಂಥದ್ದು, ಇದೆಲ್ಲ ಮಾಡಿದಾಗ ನಮಗೆ ಒಂದು ಬಂದಿರುವಂತಹ ಕಷ್ಟದಿಂದ ಪಾರಾಗೋದಕ್ಕೆ ಬೇಕಾಗುವಂತಹ ಒಂದು ಅನುಕೂಲಗಳು ಖಂಡಿತವಾಗ್ಲೂ ಸಿಗುವಂಥ ಸಿಗುವಂತಹ ವಿಚಾರ ನಾವು ಗಮನಕ್ಕೆ ತಗೋಬೇಕಾದ್ದು. ಈ ಶನಿ ಮಹಾತ್ಮನ ದೋಷದಿಂದ ಬಿಡುಗಡೆ ಆಗೋದಕ್ಕೆ ಇನ್ನು ಬೇರೆ ಏನಾದರೂ ಉಪಾಯ ಉಪಾಯಗಳಿದೆಯಾ ಅಂತ ಕೇಳಿದ್ರೆ, ಶಿವ ಸ್ತೋತ್ರವನ್ನು, ಶಿವನಾಮ ಸ್ಮರಣೆಯನ್ನು, ಶಿವ ದೇವರ ಪ್ರದಕ್ಷಿಣೆಯನ್ನು ಹಾಗೂ ಆಂಜನೇಯ ಸ್ವಾಮಿಯ ಪೂಜೆಗಳನ್ನು ಹಾಗೂ ವಿಶೇಷವಾಗಿ ಗುರುವಿನ ಆರಾಧನೆ ಮಾಡಿದಾಗಲೂ ಕೂಡ ಆ ಶನಿದೇವರ ದೋಷಗಳು, ಅವನ ದೃಷ್ಟಿಯ ಪ್ರಭಾವಗಳೆಲ್ಲ ಕಮ್ಮಿ ಆಗುತ್ತೆ ಅಂದ್ಬಿಟ್ಟು ಶಾಸ್ತ್ರ ಹೇಳುತ್ತೆ. ಗುರುವಿನ ಆರಾಧನೆಯನ್ನು ಗುರುವಾರ ಮಾಡುವಂಥದ್ದು, ಶನಿವಾರ ದಿನ ಆ ಆಂಜನೇಯನ ಅಥವಾ ಶನಿ ಮಹಾತ್ಮನ ಪ್ರದಕ್ಷಿಣೆ ಪೂಜೆಗಳನ್ನು ಮಾಡುವಂಥದ್ದು, ಇನ್ನು ಸೋಮವಾರ ದಿನ ಶಿವ ಸಂಬಂಧವಾಗಿರುವಂತಹ ಪೂಜೆಗಳನ್ನು, ಪ್ರದಕ್ಷಿಣೆಯನ್ನು, ಪ್ರಾರ್ಥನೆಯನ್ನು ಮಾಡುವಂಥದ್ದು. ಹಾಗೂ ವಿಶೇಷವಾಗಿ ನಮ್ಮ ನಕ್ಷತ್ರ ಬರುತ್ತೆ, ಇಪ್ಪತ್ತೇಳು ನಕ್ಷತ್ರದಲ್ಲಿ ಯಾವುದೋ ಒಂದು ನಕ್ಷತ್ರ ಖಂಡಿತವಾಗ್ಲೂ ನಮ್ಮದೆಲ್ಲ ಆಗಿರುತ್ತಲ್ವಾ, ಅಂಥವರ ಎಲ್ಲರೂ ಕೂಡ ಶನಿಗೆ ಸಂಬಂಧಪಟ್ಟಂತಹ ಪೂಜೆ ಹೋಮವನ್ನು ಮಾಡಿಸುವಂಥದ್ದು, ದಾನ ಇತ್ಯಾದಿಗಳನ್ನು ಕೊಡುವಂಥದ್ದು, ಇದೆಲ್ಲ ಮಾಡಿದ್ರಿಂದಾಗಿ ನಮಗೆ ಬಂದಿರುವಂತಹ ಕಷ್ಟಗಳು ಒಂದಷ್ಟರ ಮಟ್ಟಿಗೆ ಪರಿಹಾರವಾಗಿ ಅಥವಾ ಆ ದೋಷಗಳ ಪ್ರಭಾವ ನಮ್ಮ ಮೇಲೆ ಕ ಕಮ್ಮಿಯಾಗಿ ನಮ್ಮ ಜೀವನಕ್ಕೆ ಬೇಕಾಗುವಂತಹ ಯಾವುದೆಲ್ಲ ಅನುಕೂಲಗಳಿದೆಯೋ, ವಿದ್ಯಾರ್ಥಿಗಳಿಗಾದರೆ ವಿದ್ಯಾರ್ಜನೆ ಮಾಡೋದಕ್ಕೆ, ವ್ಯಾಪಾರ ಉದ್ಯೋಗ ವ್ಯವಹಾರ ಮಾಡೋರು ಅದಕ್ಕೆ ಬೇಕಾದಂಥ ಅನುಕೂಲಗಳು, ನಮ್ಮ ಪತಿ ಪತ್ನಿಯರ ಸಂಬಂಧವಾಗಿರುವಂತಹ ಅನಾನುಕೂಲ ಸ್ಥಿತಿ ಅನುಕೂಲಕ್ಕೆ ಬರುವಂಥದ್ದು ಹಾಗೂ ಇತ್ಯಾದಿ ಇರುವಂತಹ ಯಾವುದೇ ವಿಚಾರಗಳಾದರೂ ಕೂಡ ನಾನೀಗ ಹೇಳಿರುವಂತಹ ರೀತಿಯಲ್ಲಿ ಶ್ರದ್ಧಾ ಭಕ್ತಿಯಲ್ಲಿ ನಾವು ಮಾಡಿದ್ದರಿಂದಾಗಿ ನಮ್ಮ ಅನುಕೂಲಗಳು ಬರುವಂಥದ್ದು. ಏನು ಇಷ್ಟೆಲ್ಲ ಕೆಲವೊಂದಷ್ಟು ವಿಚಾರಗಳನ್ನು ಮಾಡಿದಾಗಲೂ ಕೂಡ ನಮಗೆ ಅನುಕೂಲಗಳು ಕಾಣಿಸದೇ ಇದ್ದರೆ ಸರಿಯಾದಂತಹ ಜ್ಯೋತಿಷ್ಯರು, ಸರಿಯಾಗಿರೋದು ಅಂತಂದರೆ ಬಲ್ಲ ಜ್ಯೋತಿಷ್ಯರು, ಸರಿಯಾಗಿ ತಿಳಿದಂತಹ ಜ್ಯೋತಿಷ್ಯರ ಮೂಲಕವಾಗಿ ನಾವು ಹುಟ್ಟಿದಂತಹ ಗಳಿಗೆಯ ಮೂಲಕ ಜಾತಕವನ್ನು ವಿಮರ್ಶೆ ಮಾಡುವಂಥದ್ದು. ಜಾತಕ ಇಲ್ಲದಿದ್ದರೆ ಇನ್ನದಕ್ಕೆ ಪ್ರತಿವಿಧಿಗಳು ಬಹಳಷ್ಟಿದೆ ನಮ್ಮ ಕೇರಳ ಸಂಪ್ರದಾಯದಲ್ಲಿ. ನಾವು ಹೋಗುವಂತಹ ಸಂದರ್ಭ, ಆ ಹೋಗುವಂತಹ ಸಂದರ್ಭದಲ್ಲಿ ಯಾರ ಎಲ್ಲಿಗೆ ಹೋಗೋದು ಅಂತಂದರೆ ಜ್ಯೋತಿಷ್ಯರ ಹತ್ರ ಹೋಗುವಂತಹ ಸಂದರ್ಭ ಅಂದರೆ ಸಮಯ, ಅದಕ್ಕೆ ನಿಮಿತ್ತ ಅಂತ ಹೇಳ್ತೇವೆ. ತರುವಂತಹ ವಸ್ತುಗಳು ಬರ್ಬೇಕಾದ್ರೆ ಖಾಲಿ ಕೈಯಲ್ಲಿ ಬರಬಾರ್ದು, ಅಂದರೆ ಹೋಗ್ಬೇಕಾದ್ರೆ ಹೋಗಬಾರ್ದು. ಖಾಲಿ ಕೈ ಅದು ಹಣ್ಣು, ಕಾಯಿ, ಹೂವು, ವೀಳ್ಯದೆಲೆ, ಅಡಿಕೆ, ವಸ್ತ್ರ, ದೀಪ ಇತ್ಯಾದಿ ಶುಭ ದ್ರವ್ಯಗಳು ಅಂತ ಹೇಳ್ತೇವೆ, ಶುಭ ಮಂಗಳ ದ್ರವ್ಯಗಳು ಅಂತ ಇತ್ಯಾದಿ ಇರುವಂತಹ ವಸ್ತುಗಳನ್ನು ತಗೊಂಡು ಜ್ಯೋತಿಷ್ಯರ ಬಳಿಗೆ ಹೋಗಿ ತಮ್ಮ ಬಗ್ಗೆ ವಿಚಾರಿಸಿದಾಗ ಆ ಭಗವಂತನ ಆಶೀರ್ವಾದದಿಂದಾಗಿ ನಮ್ಮ ಜೀವನಕ್ಕೆ ಬಂದಿರುವಂತಹ ತೊಂದರೆ ನಿವಾರಣೆಗೆ ಏನು ಉಪಾಯಗಳು ಅಥವಾ ಏನು ದಾರಿ ಬೇಕೋ ಖಂಡಿತವಾಗಿಯೂ ಅದು ತಿಳಿಯಲ್ಪಡುತ್ತೆ. ಕಾರಣ ಜ್ಯೋತಿಷ್ಯ ಹೇಳುವಂಥರೆಲ್ಲರೂ ಕೂಡ ನಿತ್ಯ ಸಂಧ್ಯಾವಂದನೆ ನಿಷ್ಠೆ ನಿಯಮಗಳಲ್ಲಿದ್ದು ಹೇಳಿದಾಗ ಆ ದೇವತಾರಾಧನೆಯ ಒಂದು ಅನುಗ್ರಹದಿಂದ ಬಂದಿರುವಂತಹ ಕಷ್ಟಗಳು ಬಂದವರಿಗೆ ನಿವಾರಣೆ ಆಗೋದಕ್ಕೆ ಬೇಕಾಗುವಂಥ ದಾರಿ ಖಂಡಿತ ಸಿಗುತ್ತೆ ಅನ್ನೋದು ನಮಗೆ ಗೊತ್ತಿರುವಂತಹ ವಿಚಾರ. ಶಾಸ್ತ್ರದಲ್ಲೂ ಕೂಡ ಇದು ಉಲ್ಲೇಖ ಆಗಿರುವಂಥದ್ದು. ಹಾಗಾಗಿ ನಾವೀಗ ತಿಳಿಸಿರುವಂತಹ ಏನೆಲ್ಲ ವಿಷ ವಿಚಾರಗಳಿದೆಯೋ ಅದೆಲ್ಲವನ್ನ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳಿ, ತಿಳ್ಕೊಳ್ಳಿ. ನಿಮ್ಮ ಜೀವನಕ್ಕೆ ಬರಬಹುದಾದಂತಹ ಬಂದಿರುವಂತಹ ಆಪತ್ತುಗಳ ತೊಂದರೆಗಳಿದ್ರೆ ಅದೆಲ್ಲವನ್ನ ಈ ರೀತಿಯಾಗಿ ಪರಿಹಾರ ಮಾಡಿ.
ಗಂಗಾ ಚೋಳರ ಕಾಲದ ಐತಿಹಾಸಿಕ ದೇವಸ್ಥಾನಗಳಲ್ಲಿ ಒಂದಾದ ಕೆಂಗೇರಿಯ ಕೋಟೆ ಶ್ರೀ ಸೋಮೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಹಲವಾರು ವರ್ಷಗಳಿಂದ ನಡೆಯದಿದ್ದಂತಹ ಶ್ರೀ ಗಿರಿಜಾ ಕಲ್ಯಾಣವನ್ನು ಏಪ್ರಿಲ್ ಹತ್ತರಂದು ಸಮಸ್ತ ಭಕ್ತವೃಂದದ ಸಹಕಾರದಿಂದ ನಡೆಸಲಾಗುತ್ತಿದೆ. ಶ್ರೀ ಸೋಮೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗಲು ಗಿರಿಜಾ ಕಲ್ಯಾಣದಲ್ಲಿ ಪಾಲ್ಗೊಳ್ಳಿ. ಕೆಂಗೇರಿಯ ಶ್ರೀ ಸೋಮೇಶ್ವರ ಸ್ವಾಮಿಯ ಗತ ವೈಭವವನ್ನು ಮತ್ತೆ ಮರುಕಳಿಸೋಣ. ಬನ್ನಿ, ನನ್ನೊಂದಿಗೆ ಕೈಜೋಡಿಸಿ. ನಿಮ್ಮ ಸೇವಕ ಎಸ್ ಟಿ ಸೋಮಶೇಖರ್, ಶಾಸಕರು, ಯಶವಂತಪುರ ವಿಧಾನಸಭಾ ಕ್ಷೇತ್ರ.
ಇರುವಂತಹ ನಂಬರಿಗೆ ಕರೆ ಮಾಡಿ ನೀವು ನಮ್ಮ ಸ್ಥಾನಕ್ಕೆ ಬಂದು, ಅಂದರೆ ಆ ದೇವಸ್ಥಾನಕ್ಕೆ ಬಂದು ನಿಮ್ಮ ವಿಚಾರವನ್ನು ಸರಿಯಾದ ರೀತಿಯಲ್ಲಿ ವಿಮರ್ಶೆ ಮಾಡಿ ನಿಮಗೆ ಬೇಕಾಗುವಂತಹ ರೀತಿಯ ಒಳ್ಳೆಯ ಪರಿಹಾರವನ್ನು ತಿಳ್ಕೊಂಡು ಆ ರೀತಿಯಾಗಿ ಮುಂದುವರಿದ್ರ ಮೂಲಕ ನಿಮ್ಮ ಜೀವನ ಖಂಡಿತವಾಗಿ ಕೂಡ ಆ ನೆಮ್ಮದಿಯ ಆರೋಗ್ಯಪೂರ್ಣ ಜೀವನ ಖಂಡಿತ ನಿಮಗಾಗತ್ತೆ ಅನ್ನೋದು ನಮಗೆ ಗೊತ್ತಿರುವಂಥ ವಿಚಾರ. ಈ ಶನಿಗ್ರಹದ ಪ್ರಭಾವದಿಂದ ನಮ್ಮ ನಿಮ್ಮೆಲ್ಲರ ಎಡಭಾಗಕ್ಕೆ, ಅಂದರೆ ಆ ಶನಿಯ ಪ್ರಭಾವ ದೋಷ ಯಾರಿಗಿದೆ ಅವರಿಗೆ ಎಡಭಾಗಕ್ಕೆ ಕಾಲು ಕೈಗೆ ಏಟಾಗುವಂಥದ್ದು, ತೊಂದರೆಗಳಾಗುವಂಥದ್ದು, ಶಕ್ತಿ ಇಲ್ಲ ಅನ್ನುವಂತಹ ಭಾವನೆ ಬರುವಂಥದ್ದು ಇತ್ಯಾದಿ ಎಲ್ಲ ಬಹಳಷ್ಟು ಸಮಸ್ಯೆಗಳು ಗಮನಕ್ಕೆ ಬರುವಂಥದ್ದು. ಇನ್ನು ವಿಶೇಷವಾಗಿ ಎಡಭಾಗ ಪೂರ್ತಿಯಾಗಿ ಶಕ್ತಿ ಕುಂದಿತವಾಗಿ ಪ್ಯಾರಲಿಸಿಸ್ ಅನ್ನುವಂತಹ ಒಂದು ಪದವನ್ನು ಬಳಕೆ ಮಾಡ್ತಾರೆ ಅಲ್ವಾ, ಅದೆಲ್ಲ ಈ ಶನಿ ಪ್ರಭಾವದಿಂದಲೂ ಬರೋದಿದೆ. ಇದಕ್ಕೆಲ್ಲ ಮೂಲತಃ ಆ ಶನಿ ಪ್ರಭಾವ ಯಾವ ಮಟ್ಟಿಗೆ ನಮ್ಮ ಜಾತಕದಲ್ಲಿ ಇದೆ ಅನ್ನೋದರ ಮೇಲೆ ಆಗುತ್ತೆ ನಮಗೆ ಅದನ್ನು ವಿಮರ್ಶೆ ಮಾಡಿ ಅಥವಾ ತಿಳ್ಕೊಂಡು ಅದಕ್ಕೆ ಏನು ಬೇಕೋ ಅದನ್ನು ಮಾಡೋದಕ್ಕೆ, ಅಥವಾ ಅದಕ್ಕೆ ಯಾವ ರೀತಿ ವೈದ್ಯ ಇರಬಹುದು, ಡಾಕ್ಟರ್ ಇರಬಹುದು, ಎಲ್ಲಿಗೆ ಹೋದರೆ ಇದು ನಮಗೆ ಪರಿಹಾರ ಆಗತ್ತೆ, ಇದನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳಿ ಸಾಧ್ಯ ಆಗುತ್ತೆ. ಹಾಗಾಗಿ ನಾನೀಗ ಮೊದಲೇ ತಿಳಿಸಿರುವಂತಹ ಎಲ್ಲ ವಿಚಾರವನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳಿ. ನಾನು ಹೇಳಿದ್ರೆ ಏನಾದರೂ ನಿಮಗೆ ಅರ್ಥ ಆಗದಿರುವಂತಹ ವಿಚಾರಗಳಿದ್ದರೆ ಮುಖತಃ ಬಂದು ಖಂಡಿತವಾಗ್ಲೂ ಭೇಟಿಯಾಗ್ಬೋದು. ನನ್ನ ನಂಬರನ್ನು ಕೆಳಗೆ ಕೊಟ್ಟಿದ್ದೆ ನಾನು. ಆ ಕೊಟ್ಟಂತಹ ನಂಬರ್ನ ಮೂಲಕ ಕರೆ ಮಾಡಿ ನೀವು ನಮ್ಮನ್ನು ಬಂದು ಭೇಟಿಯಾಗಿ ನಿಮಗೆ ಬಂದಿರುವಂತಹ ಸಮಸ್ಯೆಗಳಿದ್ದರೆ ಅಥವಾ ಆಪತ್ತುಗಳಿದ್ದರೆ, ಅರ್ಥ ಆಗದಿರುವಂತಹ ವಿಚಾರವಿದ್ದರೆ ಮುಖತಃ ಬಂದು ನೀವೆಲ್ಲ ಕೇಳಿ ತಿಳ್ಕೊಬೋದು, ನಿಮ್ಮ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೋಬೋದು. ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಈ ಶನಿ ಮಹಾತ್ಮನ ಪ್ರಭಾವದಿಂದ ನಮಗೆ ರಾಜಕೀಯದಲ್ಲಿ ಅನುಕೂಲಗಳಾಗೋದು ಅನಾನುಕೂಲಗಳಾಗೋದು ಕೂಡ ಬಹಳ ವಿಶೇಷ ಗಮನಕ್ಕೆ ತಗೊಳ್ಳುವಂಥದ್ದು. ಬಹಳಷ್ಟು ಮಂದಿ ನನ್ನ ಸರ್ಕಾರದಲ್ಲಿ ಕೆಲಸ ಇರ್ಬೋದು ಅಥವಾ ರಾಜಕೀಯದಲ್ಲಿ ಏನಾದ್ರು ಉತ್ತುಂಗುವಂತಹ ಸ್ಥಾನಕ್ಕೆ ಅಭಿವೃದ್ಧಿ ಆಗಬೇಕು ಅನ್ನುವಂತಹ ವಿಚಾರ ಎಲ್ಲ ಗಮನಕ್ಕೆ ಇಟ್ಕೊಂಡು ಕೆಲಸಗಳನ್ನ ಮಾಡ್ತಿರ್ತಾರೆ. ಕೆಲವೊಬ್ಬರಿಗೆ ಬಹಳಷ್ಟು ಉನ್ನತವಾದಂತಹ ಸ್ಥಾನ ಸಿಗುವಂಥದ್ದು, ಕೆಲವೊಬ್ಬರು ಸ್ಥಾನದಲ್ಲಿದ್ದವರು ಸ್ಥಾನ ಕಳ್ಕೊಳ್ಳುವಂತಹ ಸ್ಥಿತಿಯು ಕೂಡ ಶನಿ ಮಹಾತ್ಮನ ಪ್ರಭಾವದಿಂದ ಬರುವಂಥದ್ದು. ಎಷ್ಟರ ಮಟ್ಟಿಗೆ ಬರುತ್ತೆ ಅಂತಂದರೆ, ಏನೂ ಅಲ್ಲದಿದ್ದವರು ಏನೋ ಆಗ್ಬಿಡ್ತಾರೆ, ಬಹಳಷ್ಟು ಉತ್ತುಂಗಕ್ಕೆ ಏರ್ಬಿಡ್ತಾರೆ. ಉತ್ತುಂಗದಲ್ಲಿದ್ದಂಥವರು ಏನೂ ಅಲ್ಲ ಅನ್ನುವಂಥ ಸ್ಥಿತಿ. ಅದೇ ರೀತಿ ವ್ಯಾಪಾರದಲ್ಲಿ ವಿಶೇಷವಾಗಿ ನಮಗೆ ಶನಿ ಮಹಾತ್ಮರ ಸಂಬಂಧಪಟ್ಟದ್ದೇನಪ್ಪ ಅಂದರೆ ಕಬ್ಬಿಣಕ್ಕೆ ಸಂಬಂಧಪಟ್ಟಿದ್ದು ಹಾಗೂ ಈ ಊಟ ಸಂಬಂಧವಾಗಿರುವಂಥದ್ದು, ಹೋಟೆಲ್ ಬಿಸ್ನೆಸ್ ಇರ್ಬೋದು ಇತ್ಯಾದಿ ಇರೋದೆಲ್ಲ ಅನುಕೂಲ ಅನಾನುಕೂಲ ಹೀಗಿರುವಂತಹ ವಿಚಾರ ಎಲ್ಲ ಗಮನಕ್ಕೆ ತಗೊಳ್ಳುವಂಥದ್ದು. ವಿಶೇಷವಾಗಿ ಈ ಶನಿ ಮಹಾತ್ಮ ಬರುವಂಥದ್ದು ಮೀನರಾಶಿಗಾಗಿದ್ದರಿಂದ ಆ ಮೀನರಾಶಿ ಹಾಗೂ ಆ ಕುಂಭ ಧನುರಾಶಿಯು ಕೂಡ ಶನಿ ಮಹಾತ್ಮನ ದೃಷ್ಟಿ ಬರೋದರಿಂದ ಆ ಗುರುವಿನ ಪ್ರಭಾವ ಏನಿದೆಯೋ ಯಾವುದೆಲ್ಲ ರಾಶಿಗೆ ಅಲ್ಲಿ ಒಂದಷ್ಟರ ಮಟ್ಟಿಗೆ ಕುಂಠಿತವಾಗುವಂತಹ ಸ್ಥಿತಿಯು ಕೂಡ ಇಲ್ಲಿ ಬಹಳ ಗಮನಕ್ಕೆ ತಗೋಬೇಕಾದಂತಹ ವಿಚಾರ ಆಗಿರುತ್ತೆ. ಹಾಗಾಗಿ ಹಾಗಾಗಿ ಆ ಶನಿ ಮಹಾತ್ಮನ ಪ್ರಭಾವದಿಂದ ಅಥವಾ ಪ್ರವೇಶದಿಂದಾಗಿ ಈ ಹನ್ನೆರಡು ರಾಶಿಯವರು ಕೂಡ ಸ್ವಲ್ಪ ಜಾಗೃತಿಯಲ್ಲಿರುವಂಥದ್ದು ಮುಖ್ಯ ಅನ್ನುವಂಥದ್ದು ವಿಶೇಷವಾದಂಥ ವಿಚಾರ. ಸರ್ಕಾರ ಅಥವಾ ರಾಜಕೀಯ ಅನ್ನುವಂಥದ್ದು ವಿಚಾರ ಬಹಳಷ್ಟು ಗಮನಕ್ಕೆ ತಗೊಳ್ಳಿ ತಗೊಳ್ಳಿ. ಯಾರಿಗೆಲ್ಲ ಅನುಕೂಲಗಳಿದೆಯೋ ಎಲ್ಲರೂ ಕೂಡ ಅನುಕೂಲಕ್ಕೆ ಬರಲಿ. ಅನುಕೂಲದಲ್ಲಿದ್ದವರು ಜಾಗೃತೆಯಲ್ಲಿದ್ದು ಆಪತ್ತುಗಳು ಬರದಿರುವಂತಹ ರೀತಿಯಲ್ಲಿ ತಮ್ಮ ಕ್ಷೇಮಕ್ಕೆ ಬೇಕಾಗುವಂಥ ವ್ಯವಸ್ಥೆಯನ್ನು ಅಥವಾ ಅದಕ್ಕೆ ಬೇಕಾಗುವಂಥ ಅನುಕೂಲಗಳನ್ನು ಮಾಡಿಕೊಳ್ಳಿ ಅನ್ನುವಂಥದ್ದು ಉತ್ತಮವಾದಂಥ ವಿಷಯ. ಭವಂತು, ಎಲ್ರಿಗೂ ಒಳ್ಳೆಯದಾಗಲಿ. ಶುಭಮಸ್ತು.